ಇಂದು ನಿಮಗೆ ಒಂದು ಕಥೆಯನ್ನು ಹೇಳುತ್ತೇವೆ. ಅದರ ಹೆಸರು ನದಿ ತೀರದಲ್ಲಿ. ಬನ್ನಿ, ಕಥೆಯನ್ನು ಪ್ರಾರಂಭಿಸೋಣ.
ನದಿ ತೀರದಲ್ಲಿ. ಅಮ್ಮ, ಅಣ್ಣ ಮತ್ತು ಆಕಾಶ್ ನದಿಗೆ ಹೋದರು. ಅಲ್ಲಿ ಬಹಳ ಜನರಿದ್ದರು. ಅಮ್ಮ ಬಟ್ಟೆ ತೊಳೆಯತೊಡಗಿದಳು. ಡುಬಕ್, ಅಣ್ಣ ನೀರಿಗೆ ಜಿಗಿದ. ಅಣ್ಣ ನೀರಿನಲ್ಲಿ ಮಾಯವಾದ. ಅಣ್ಣ, ಅಣ್ಣ, ಆಕಾಶ್ ಭಯದಿಂದ ಕೂಗಿದ. ಅಣ್ಣ ಕೂಡಲೇ ನೀರಿನಿಂದ ಹೊರಗೆ ಬಂದ. ಆಕಾಶ್, ನೀರಿನಲ್ಲಿ ಒಂದು ಸುತ್ತು ಹಾಕುವೆಯಾ? ಅಮ್ಮ ಆಕಾಶ್ನನ್ನು ಅಣ್ಣನ ಹೆಗಲ ಮೇಲೆ ಕೂರಿಸಿದಳು. ಇಬ್ಬರು ನೀರಿನಲ್ಲಿ ಆಟ ಆಡಿದರು. ಆಕಾಶ್ ಕೈಯಿಂದ ನೀರು ಬಡಿದ, ಪಚ್ ಪಚ್. ತುಂಬಾ ಮಜಾ ಬಂದಿತು.
ನಿಮಗೆ ಈ ಕತೆ ಇಷ್ಟವಾಗಿದೆ ಎಂದು ನಾವು ಭಾವಿಸುತ್ತೇವೆ. ಹಾಗಾದರೆ ಈ ದಿನದ ಪ್ರಶ್ನೆ ನಿಮಗಾಗಿ: ಅಮ್ಮ ಬಟ್ಟೆಯನ್ನು ಎಲ್ಲಿ ತೊಳೆದರು ಮತ್ತು ಆಕಾಶ್ ಭಯದಿಂದ ಏಕೆ ಕೂಗಿದನು?